ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಇಲ್ಲಿ ಕಷಾಯ ಮಾಡ್ತಾ ಇದ್ದೇನೆ. ಇದು ಕಫ ಮತ್ತು ಕೆಮ್ಮಿಗೆ ಒಂದು ಒಳ್ಳೆಯ ಕಷಾಯ ಅಂತ ಹೇಳ್ಬೋದು. ಮನೆಯಲ್ಲಿದ್ದ ಕೆಲವೇ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಕಷಾಯ ಇದು. ಇಲ್ಲಿ ನೋಡಿ, ನಾನು ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ ಗ್ಯಾಸಿನ ಮೇಲೆ. ಅದಕ್ಕೆ ನಾನು ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಕೆಲವರಿಗೆ ತುಂಬ ಚೆಸ್ಟ್ ಕಂಜೆಷನ್ ಇರುತ್ತೆ, ಅಂಥವರಿಗೆ ಇದು ಹೇಳಿದಂಥ ಕಷಾಯ ಇದು. ಇಲ್ಲಿ ನಾನು ಇಷ್ಟು ದೊಡ್ಡ ತುಂಡು ಶುಂಠಿ ತಗೊಂಡಿದ್ದೇನೆ. ಇದರ ನಾನು ನೋಡಿ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಮತ್ತು ಸಿಪ್ಪೆ ತೆಗೆದ ಮೇಲೆ ಚೆನ್ನಾಗಿ ನೀರಲ್ಲಿ ತೊಳಿಬೇಕು, ಯಾಕೆಂದರೆ ಮಣ್ಣೆಲ್ಲ ಹಿಡಿದಿರುತ್ತೆ ಅದಕ್ಕೆ. ನೋಡಿ, ಈಗ ಈ ರೀತಿ ನಾನು ತುಂಡಾಗಿ ಮಾಡ್ತಾ ಇದ್ದೇನೆ, ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಬೇಕಾದರೂ ಪೀಸ್ ಮಾಡ್ಬೋದು. ಈ ಶುಂಠಿಯನ್ನು ಇದರಲ್ಲಿ ಹಾಕಿ ಸರಿಯಾಗಿ ಜಜ್ಜಬೇಕು, ಯಾಕೆಂದರೆ ಇದರ ರಸ ಒಳ್ಳೆಯದಾಗಿ ಬರಬೇಕು. ನೋಡಿ, ತುಂಬ ಒಳ್ಳೆದಿದು. ಸ್ವಲ್ಪ ಖಾರವಾಗಿರುತ್ತೆ, ಆದರೆ ದಿವಸಕ್ಕೆ ಮೂರು ಸಲ ಕುಡಿದರೆ ತುಂಬ ರಿಲೀಫ್ ಸಿಗುತ್ತೆ. ಅಷ್ಟಲ್ಲದೆ ಒಂದು ಎರಡು ಮೂರು ದಿನದೊಳಗೆ ನಿಮ್ಮ ಕಫ ಮತ್ತು ಈ ಕೆಮ್ಮು ಎಲ್ಲ ಮಾಯ ಆಗುತ್ತೆ. ಅಷ್ಟು ಒಳ್ಳೆಯದು ಈ ಕಷಾಯ. ನೋಡಿ, ಈ ಶುಂಠಿ ಸರಿಯಾಗಿ ಜಜ್ಜಿ ಆಯಿತು. ಈಗ ನೀರು, ಇದು ಎರಡು ಗ್ಲಾಸ್ ನೀರು ಉಂಟಲ್ಲ, ಅದು ಬಾಯ್ಲ್ ಆಗ್ತಾ ಉಂಟು. ಈಗ ಇದಕ್ಕೆ ಜಜ್ಜಿದ ಶುಂಠಿಯನ್ನು ಹಾಕಬೇಕು. ಮತ್ತು ಈ ಎರಡು ಗ್ಲಾಸ್ ನೀರು ಉಂಟಲ್ಲ, ಅದು ಒಂದೂವರೆ ಗ್ಲಾಸ್ ಹಾಕಬೇಕು. ಅಷ್ಟು ಸರಿಯಾಗಿ ಬಾಯ್ಲ್ ಮಾಡಬೇಕು. ಈಗ ಇಲ್ಲಿ ನಾವು ಕಾಳು ಮೆಣಸನ್ನು ತಗೊಂಡಿದ್ದೇನೆ. ನೋಡಿ, ಇಲ್ಲಿ ಇದರಲ್ಲಿ ಎರಡು ಟೇಬಲ್ ಸ್ಪೂನ್ ಕಾಳು ಮೆಣಸು ಇದೆ, ಯಾಕೆಂದರೆ ಎರಡು ಗ್ಲಾಸ್ ನೀರು ಇದೆ, ಅದಕ್ಕೋಸ್ಕರ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೇನೆ, ಪೆಪ್ಪರ್ ಕಾರ್ನ್ಸ್. ನೋಡಿ, ಇದನ್ನು ಈಗ ಜಜ್ಜಬೇಕು. ಇದು ಸ್ವಲ್ಪ ಹುಡಿ ಆದರೆ ಸಾಕು, ಜಾಸ್ತಿ ಪೌಡರ್ ಮೇಡ್ ಮಾಡಬೇಕಂತ ಇಲ್ಲ. ನೋಡಿ, ನಾನು ಕವರ್ ಮಾಡ್ತಾ ಇದ್ದೇನೆ, ಇಲ್ಲದಿದ್ದರೆ ಅದು ಕಾಳು ಮೆಣಸು ಎಲ್ಲ ಆಚೆ ಈಚೆ ರಟ್ಟಿ ಹೋಗುತ್ತೆ. ಹಾಗೆ ಸ್ವಲ್ಪ ಜಜ್ಜಿದ್ರೆ ಸಾಕು, ಅಂದರೆ ಈ ಕಾಳು ಮೆಣಸು ಸ್ವಲ್ಪ ಹುಡಿ ಆದರೆ ಸಾಕು. ಇದು ಕೂಡ ಅಷ್ಟೇ ತುಂಬ ಖಾರವಾಗಿರುತ್ತೆ, ಆದರೂ ಕುಡಿಲಿಕ್ಕೆ ತುಂಬ ಒಳ್ಳೆಯದು. ಈ ಪೆಪ್ಪರಿಂದ ತುಂಬ ನಮಗೆ ಈ ಕಫ ಎಲ್ಲ ಮೆಲ್ಟಾಗಿ ಹೋಗುತ್ತೆ. ಅಂದರೆ ಹೆಪ್ಪುಗಟ್ಟಿದ್ರೆ ಕಫ ಅದು ಸರಿಯಾಗಿ ಮೆಲ್ಟಾಗಿ ಹೋಗುತ್ತೆ. ನೋಡಿ, ಇಷ್ಟು ನಾನು ಸರಿಯಾಗಿ ಜಜ್ಜಿದ್ದೇನೆ, ಈ ರೀತಿ ಪೌಡರ್ ಮಾಡಿದ್ದೇನೆ. ನೋಡಿ, ಇದನ್ನು ಈಗ ಆ ಬಿಸಿ ನೀರಿಗೆ, ಬಾಯ್ಲ್ ಆಗುವ ನೀರಿಗೆ ಹಾಕಬೇಕು. ನೋಡಿ, ಈ ರೀತಿ ಹಾಕ್ತಾ ಇದ್ದೇನೆ. ಈಗ ಇದು ಸರಿಯಾಗಿ ಬಾಯ್ಲ್ ಹಾಕಬೇಕು ನೀರು. ಒಂದು ಎರಡು ಗ್ಲಾಸ್ ನೀರು ಇಟ್ಟಿದ್ದೇನೆ, ಇದು ಒಂದೂವರೆ ಗ್ಲಾಸ್ ಹಾಕಬೇಕು. ಅಷ್ಟು ಬಾಯ್ಲ್ ಮಾಡಬೇಕು ಇದು, ಆಗ ಒಳ್ಳೆಯದಾಗುತ್ತೆ. ಇದು ಕೆಲವರಿಗೆ ಡೈರೆಕ್ಟಾಗಿ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂಥವರು ಸಣ್ಣ ತುಂಡು ಬೆಲ್ಲ ಹಾಕಿದರೆ ಒಳ್ಳೆಯದು. ಯಾರಿಗೆ ಕುಡಿಲಿಕ್ಕೆ ಕಷ್ಟ ಆಗುತ್ತೆ. ನಾನು ಈ ರೀತಿಯೇ ಕುಡಿತೇನೆ, ಬೆಲ್ಲ ಹಾಕದೆ, ಜಾಗ್ರಿ ಹಾಕದೆ ಕುಡಿತೇನೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕೆಲವು ನಮ್ಮ ಮಕ್ಕಳು ಕುಡಿಲಿಕ್ಕೆ ಕೇಳೋದಿಲ್ಲ, ಅಂಥವರಿಗೆ ಒಂದು ಸಣ್ಣ ಬೆಲ್ಲ ಬೆಲ್ಲ ಹಾಕಿದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಒಳ್ಳೆಯದು ಬಾಯ್ಲ್ ಆಯಿತು ಇದು.
ಇನ್ನು ಸ್ವಲ್ಪ ಬಾಯ್ಲ್ ಆಗಬೇಕು. ಅದರಲ್ಲಿರುವ ಈ ಶುಂಠಿಯ ರಸ ಎಲ್ಲ ಬರಬೇಕು ಈ ನೀರೊಂದಿಗೆ. ಮತ್ತು ಈ ಈ ಕಾಳು ಮೆಣಸಿನದು ಕೂಡ ನೋಡಿ ರಸ ಎಲ್ಲ ಮಿಕ್ಸ್ ಆಗಿ ತುಂಬ ಒಳ್ಳೆಯದಾಗುತ್ತೆ ಕುಡಿಲಿಕ್ಕೆ. ನನಗಂತೂ ಇಷ್ಟ. ಯಾರಿಗೆ ಕುಡಿಲಿಕ್ಕೆ ಕೇಳುವುದಿಲ್ಲ ಅಂಥವರಿಗೆ ಒಂದು ಸಣ್ಣ ತಣ್ ತುಂಡು ಬೆಲ್ಲ ಹಾಕಿ ಕೊಟ್ಟರೆ ಕೂಡ ಕುಡಿಬೋದು. ಈಗ ನಾನು ಗ್ಯಾಸನ್ನು ಬಂದ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಬಿಸಿ ಬಿಸಿಯಾಗಿ ಕುಡಿಬೇಕು. ತುಂಬ ತಣ್ಣಗಾದ ಮೇಲೆ ಅದು ಕುಡಿಲಿಕ್ಕೆ ಅಷ್ಟೇನು ಅದರಿಂದ ರಿಲೀಫ್ ಸಿಕ್ಕಲ್ಲ. ಬಿಸಿ ಬಿಸಿ ಕುಡಿದರೆ ಈ ಕೆಮ್ಮು ಮತ್ತು ಕಫ ಉಂಟಲ್ಲ, ಅದಕ್ಕೆ ತುಂಬ ಒಳ್ಳೆ ಒಂದು ರಾಮಬಾಣ ಅಂತ ಹೇಳ್ಬೋದು, ಅಷ್ಟು ಒಳ್ಳೆಯದಾಗುತ್ತೆ. ಮತ್ತು ಒಂದು ದಿವಸಕ್ಕೆ ಮೂರು ಸಲ ಮಾಡಿ ಕುಡಿದರೆ, ಅಂದರೆ ಬೆಳಿಗ್ಗೆ ಮಾಡಿ ಇಟ್ಟರೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಮತ್ತೆ ಮಧ್ಯಾಹ್ನ ಸಂಜೆ ಕುಡಿದರೆ ತುಂಬ ಒಳ್ಳೆಯದು. ಬೇಗನೆ ಈ ಕೆಮ್ಮು ಕಫ ಎಲ್ಲ ವಾಸಿಯಾಗುತ್ತೆ. ಮತ್ತು ಇದು ಕಫ ಒಳ್ಳೆ ಮೆಲ್ಟಾಗಿ ತುಂಬ ರಿಲೀಫ್ ಸಿಗುತ್ತೆ. ನೋಡಿ ಈ ರೀತಿ ಬಂದಿದೆ ಕಷಾಯ. ನೋಡಿ ಇದು ಖಾರವಾಗಿ ತುಂಬ ಒಳ್ಳೆಯದಾಗುತ್ತೆ. ಕೆಲವರು ಕುಡಿಲಿಕ್ಕೆ ಕೇಳುವುದಿಲ್ಲ, ಆದರೂ ಹೆಲ್ತ್ಗೋಸ್ಕರ ಒಳ್ಳೆಯದು ಕುಡಿದರೆ, ಅಂದರೆ ಕುಡಿಬೇಕಾಗುತ್ತೆ. ಅಷ್ಟಲ್ಲದೆ ತುಂಬ ಮೆಡಿಸಿನ್ ತಗೊಳ್ಳೋದಕ್ಕಿಂತ ಡಾಕ್ಟ್ರ್ ಹತ್ರ ಹೋಗಿ ಈ ರೀತಿಯ ಕಷಾಯ ಮನೆಯಲ್ಲೇ ಮಾಡಿ ಕುಡಿದರೆ ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಒಂದು ಮನೆ ಮದ್ದಂತ ಹೇಳ್ಬೋದು. ಈಸಿಯಲ್ಲಿ ಕಫ ಕೂಡ ಮತ್ತು ಕೆಮ್ಮು ಶೀತ ಎಲ್ಲ ಗುಣ ಆಗುತ್ತೆ. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.